maharshi anand guruji ಕುಂಭಮೇಳ ಶುರುವಾದ ಕೂಡಲೇ ಪ್ರಯಾಗ್ರಾಜ್ನಲ್ಲಿದ್ರು. ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಷ್ಟೇ ಅಲ್ಲ, ನೂರಾರು ಸಾಧು ಸಂತರನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಂಡಿದ್ರು. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಪ್ರಯಾಗ್ರಾಜ್ ಮಹಾಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಲ್ಲದೆ ಅಲ್ಲಿನ ಪವಿತ್ರ ಗಂಗಾಜಲವನ್ನ ಹೊತ್ತು ತಂದಿದ್ದಾರೆ ಆನಂದ ಗುರೂಜಿ.
ಹರ ಹರ ಮಹಾದೇವ. ಹಾಗೆ ಸಾಂಬ ಸದಾಶಿವನಲ್ಲಿ ಪ್ರಾರ್ಥನೆ ಮಾಡಿದಾಗ ಶಿವನಿಗೆ ಅತಿಯಾದಂಥ ಕೋಪ ಬಂದರೂ ಜಟೆಯನ್ನು ಬಿಚ್ತಾನೆ. ತುಂಬಾ ಸಂತೋಷ ಆದರೂ ಸಹಿತ ತನ್ನ ಜಟೆಯನ್ನು ಬಿಚ್ಚಿ ನಾಟ್ಯವನ್ನು ಆಡ್ತಾನೆ. ಅಂತಹ ಸಾಂಬ ಸದಾಶಿವ ನಾಟ್ಯವನ್ನು ಆಡ್ತಾ ಬರುವಂತ ಆ ರಭಸದ ಗಂಗೆಯನ್ನ ತನ್ನ ಜಟೆಯಲ್ಲಿ ಗಂಟು ಹಾಕ್ತಾನೆ. ಯಾವಾಗ ಜಟೆಯಲ್ಲಿ ತಾನು ಗಂಟನ್ನ ಧರಿಸ್ತಾನೋ, ಗಂಟನ್ನ ಧರಿಸಿ ಶಿವ ತನ್ನ ತಲೆಯ ಮೇಲೆ ಗಂಗೆಯನ್ನು ಇರಿಸ್ಕೊಳ್ತಾನೋ, ಆಗ ಸಂಪೂರ್ಣವಾಗಿ ಪಾಂಸಳಾಗ್ತಾಳೆ ಗಂಗೆ. ಅಲ್ಲಿಂದ ಆ ಗಂಗೆಗೆ ಅಷ್ಟು ಪವಿತ್ರ ಸಿಕ್ಬಿಡುತ್ತೆ. ಹರ ಹರ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ, ಹರ ಹರ ಗಂಗೆ. ಗರ್ಭಗುಡಿಯಲ್ಲಿ ಸಾಲಿಗ್ರಾಮ ಕ್ಷೇತ್ರದಲ್ಲಿ
ಆನಂದ ಗುರೂಜಿ ತ್ರಿವೇಣಿ ಸಂಗಮದಿಂದ ವಾಪಸ್ಸು ಬರುವಾಗ ತಮ್ಮ ಜೊತೆ ನೂರಾರು ಲೀಟರ್ ಪವಿತ್ರ ಗಂಗಾಜಲವನ್ನ ಹೊತ್ತು ತಂದಿದ್ದಾರೆ. ಆ ಪವಿತ್ರ ಗಂಗಾಜಲವನ್ನು ತಮ್ಮ ಶ್ರೀ ಲಕ್ಷ್ಮೀ ಭೂವರಾಹ ಸ್ವಾಮಿ ಸಾಲಿಗ್ರಾಮ ಕ್ಷೇತ್ರದಲ್ಲಿ ಭಕ್ತರಿಗೆ ವಿತರಣೆ ಮಾಡ್ತಾ ಇದ್ದಾರೆ. ಸಾವಿರಾರು ಭಕ್ತರು ಆನಂದ ಗುರೂಜಿಯವರಿಂದ ಪವಿತ್ರ ಗಂಗಾಜಲವನ್ನ ಸ್ವೀಕಾರ ಮಾಡಿ ಧನ್ಯರಾಗಿದ್ದಾರೆ.
ಬರ್ತಕ್ಕಂಥ ಗಂಗೆ, ಯಮುನೆ ಸರಸ್ವತಿಯ, ಕಪಿಲ ಕಾವೇರಿ, ಕೃಷ್ಣಾ ನದಿಯ ವಿಶೇಷವಾಗಿರ್ತಕ್ಕಂಥ ತೀರ್ಥವನ್ನ ಈಗ ಗರ್ಭಗುಡಿಯಲ್ಲಿ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿ ಅಭಿಷೇಕದ ತೀರ್ಥವನ್ನ ಎಲ್ಲರೂ ಸಹಿತ ಇವತ್ತು ತೀರ್ಥಸ್ಥಾನವನ್ನು ಆಚರಣೆ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ನಮ್ಮೆಲ್ಲರ ಸಮ್ಮುಖದಲ್ಲಿ ಅಲ್ಲಿ ಶಿವನಿಗೆ ಅಭಿಷೇಕ ಆಗುತ್ತೆ. ಎಲ್ಲರೂ ಸಹಿತ ಸರತಿ ಸಾಲಲ್ಲಿ ನೂಕು ನುಗ್ಗಲು ಮಾಡಿಕೊಳ್ಳದೀರ ತಾವೆಲ್ಲರೂ ಸಹಿತ ಆದಷ್ಟು ಸಮಾಧಾನವಾಗಿದ್ದು ಆ ಅದ್ಭುತವಾದಂತಹ ಗಳಿಗೆಯನ್ನ ನಿಮ್ಮದಾಗಿಸ್ಕೊಳ್ಳಿ.
ಗೋವಿಂದ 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 ಗೋವಿಂದ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.